ನಮ್ಮನ್ನ ಬೀದಿಗೆ ತಂದಿರತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತದ. ಇನ್ನ ನಿಮಗೆ ಯಾವ ರೀತಿ ಮಾನ ಮರ್ಯಾದೆ ನಾಚಿಕೆ ಅಂತಕ್ಕಂಥದ್ದು ಏನಾದರೂ ಇದ್ರೆ, ಮೊದಲು ನಮ್ಮ ರೈತರಿಗೆ ಏನಾದ ಉಳಿದಿರ್ತಕ್ಕಂಥ ಒಂದೇ ಒಂದು ಬೆಳೆ ಈಗ ಮೆಣಸಿನಕಾಯಿ. ನೀವು ಹಿಂಗಾರು ಹಾಕ್ಬೇಡ ಅಂತ ಹೇಳಿದ್ರೆ ನಾವು ಬಿಟ್ಬಿಟ್ಟಿವಿ. ಇದು ಮುಂಗಾರು ಬೆಳೆ ಒಳಗೆ ಬರ್ತದೆ, ಎಂಟು ತಿಂಗಳ ಬೆಳೆ ಅದ ಮೆಣಸಿನಕಾಯಿ. ಮೊದಲು ನೀರು ಹರಿಸುವಂತ ಕೆಲಸ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮಾಡಿದ್ರೆ ಮಾತ್ರ ಇವತ್ತು ಅವರು ಈ ರಾಜ್ಯದೊಳಗೆ ಇರ್ಲಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದ್ರೆ ಇವ್ರೇನ ಒಂದು ಐವತ್ತು ನೂರು ರೂಪಾಯಿ ಕಳು ಮಾಡಿದವರಿಗೆ ಕರ್ಕೊಂಡ್ಬಂದು ಬೂಟುಗಾಲಿ ಒಂದು ಸಿಗಿಸಿದ ಅಂಥವ್ರಿಗೆ ಗಡಿಪಾರು ಮಾಡ್ತಾರಲ್ಲ, ನಮ್ಮ ರೈತರ ಬೆಳೆಗಳ ಕೋಟಿಗಟ್ಟಲೆ ಇವತ್ತು ನಷ್ಟ ಆಗ್ತದ. ಅದು ಏನಾದ್ರೂ ನಷ್ಟ ಆದ್ರೆ ಮತ್ತೆ ನಿಮಗೆ ಎದರಲ್ಲೇ ಹೊಡೆದಗಿಸಿ ನಿಮಗೆ ನಾವು ಗಡಿಪಾರು ಮಾಡ್ಬೇಕಂತಕ್ಕಂಥ ಮಾತನ್ನ ನಾ ಹೇಳ್ತೀನಿ. ಇಲ್ಲಿ ಸ್ಥಳೀಯ ಶಾಸಕರಿಗೆ ಕೂಡ ನಾನು ಒತ್ತಾಯ ಮಾಡ್ತೀವಿ, ಮನವಿ ಮಾಡ್ತೀವಿ. ಮೊನ್ನೆನೇ ಅದೆಲ್ಲ ಮುಗಿದೋಗ್ಯದ. ತಾವು ಏಳು ಬಾರಿ ಕೂಡ ಇವತ್ತ ಈ ಕ್ಷೇತ್ರದೊಳಗೆ ಏನದ ಚುನಾವಣೆಗೆ ನಿಂತಿದ್ರೆ ಐದು ಬಾರಿ ತಾವು ಗೆದ್ದರು. ಗೆದ್ದರು ಕೂಡ ಇವತ್ತು ಯಾವೆಲ್ಲ ಇಲಾಖೆಗಳು ಎಲ್ಲಿ ಖಾಸಗಿ ಕಟ್ಟಡದೊಳಗದಾವ, ಇದೇನ ನಿಮ್ಮ ಅಭಿವೃದ್ಧಿ? ಇಂಥ ಒಂದು ವಿಚಾರಗಳು ಹಲವಾರು ಅದಾವ. ಅದು ನಾವು ಯಾಕ ಅಂತ ಕೇಳಿಲ್ಲ ಇಲ್ಲಿ ತನಕ. ಮೊನ್ನೆ ಬಂದ್ರಿ, ಬಂದ ಸಮಾಧಾನ ಮಾತು ನಾವು ಕೂಡ ಸಾಂಕೇತಿಕವಾಗಿ ನಿಮ್ಮ ಜೊತೆಗಿರ್ತೀವಿ, ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರಿ. ನೀವೇ ಸ್ವತಃ ಬಂದಗಿಸಿಂದ ಸಾಂಕೇತಿಕವಾಗಿ ನೀವು ಹೋರಾಟ ಮಾಡಂಗಿತ್ತಂದ್ರ ನಿಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಮ್ಮ ಜೊತೆಗೆ ಜನಸಾಮಾನ್ಯರಾಗಿ ಬಂದು ಹೋರಾಟ ಮಾಡಿದ್ರೆ ಅದು ನಿಮಗೆ ಸೂಕ್ತ ಆಗ್ತದೆ. ಇಲ್ಲ ಅಂತಂದ್ರೆ ಸಿದ್ದರಾಮಯ್ಯಗ ನೀವು ಯಾವ ರೀತಿ ಮನವಿ ಮಾಡ್ತೀರೋ, ನೀವು ಕಾಲು ಬೀಳ್ತೀರೋ ನಮಗೆ ಗೊತ್ತಿಲ್ಲ. ಒಟ್ಟು ನಮ್ಮ ರೈತರಿಗೆ ಏನು ಉಳಿದಿರ್ತಕ್ಕಂಥ ಇನ್ನು ಅರವತ್ತು ದಿನ ಬಾಕಿ ಅದ. ಅರವತ್ತು ದಿನದೊಳಗ ಹದಿನೈದು ದಿನಕ್ಕೊಮ್ಮೆ ಐದು ಟಿ ಎಂ ಸಿ ನೀರು ಮೂರು ಬಾರಿ ನಮಗರಿಸಿದ್ರೆ ನಮ್ಮ ಎಲ್ಲ ಕೋಟಿಗಟ್ಟಲೆ ಇರ್ತಕ್ಕಂಥ ಈ ಒಂದು ಮೆಣಸಿನಕಾಯಿ ಬೆಳೆಯನ್ನ ನಾವು ಉಳಿಸಿಕೊಳ್ಳಕ್ಕೆ ಸಾಧ್ಯ ಆಗ್ತದೆ. ಅದು ಬಿಟ್ಟು ಗಿಸಿಂದ ನೀವು ಅಜಯ್ ಸಿಂಗ್ ಅವ್ರು ಕಳಿಸಿದ್ರಿ, ಜಿಲ್ಲಾಧಿಕಾರಿಗಳು ಬಂದರು, ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದರು, ಬಂದು ಕೂಡ ಎಲ್ಲರೂ ನಮ್ಮ ಕೆ ಬಿ ಜಿನಲ್ಲಿ ಮುಖ್ಯ ಇಂಜಿನಿಯರ್ ಕೂಡ ಬಂದರು. ಎಲ್ಲರೂ ಬಂದ ಗಿಸಿಂದ ನಾವೇನಾದ್ರೂ ನೀರು ಕೊಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ನಾವಿದ್ವಿ. ಆದ್ರೆ ಇವತ್ತು ಆರು ದಿನಗಳಿಂದ ನಾವು ಸತತವಾಗಿ ಶಾಂತಿಯುತವಾಗಿ ಗಾಂಧಿ ತತ್ವದಲ್ಲಿ ಹೋರಾಟ ಮಾಡಕತ್ತೀವಿ. ಮತ್ತೆ ನೀವು ಇದೇ ರೀತಿ ಬಿಟ್ರಪ್ಪ ಅಂತಂದ್ರೆ ನಾವು ಗಾಂಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಪ್ರತಿಯೊಬ್ಬ ಕೂಡ ಭಗತ್ ಸಿಂಗ್ ಆಗಿ ನಿಮಗ ಯಾವ ರೀತಿ ಪಾಠ ಕಲಿಸ್ಬೇಕಂತಕ್ಕಂಥ, ಯಾವ ಬ್ರಿಟಿಷರಿಗೆ ಯಾವ ರೀತಿ ಅವ್ರು ಪಾಠ ಕಲಿಸಿದ್ರು, ಒಬ್ರು ಭಗತ್ ಸಿಂಗ್ ಆಗ್ತಾರ, ಸಂಗೊಳ್ಳಿ ರಾಯಣ್ಣ ಆಗ್ಬೇಕಾಗ್ತದ, ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಬೇಕಾಗ್ತದ, ಒನಕೆ ಓಬವ್ವ ಆಗ್ಬೇಕಾಗ್ತದ. ನಿಮ್ಮ ಪಾಲಿಗೆ ನಾವು ಸಿಂಹ ಸ್ವಪ್ನವಾಗಿ ಇವತ್ತೇನದ ನಿಮ್ಮನ್ನ ಇಡೀ ಒಂದು ಏನು ಮುಂಬರುವ ಚುನಾವಣೆ ಏನು ಪಾರ್ಲಿಮೆಂಟ್ ಚುನಾವಣೆ ಬರ್ತದ, ನೀವು ಅವಾಗ ಬಂದ್ರಪ್ಪ ಅಂತಂದ್ರೆ ನಿಮ್ಮ ಮಾರಿಗೆ ಒಂದೊಂದು ಕೊಡ ನೀರು ಉಗಿಸಿ ನಿಮ್ಗೆ ವಾಪಸ್ ಕಳಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗ್ತದೆ.
ಇವತ್ತ ರಾಜಕಾರಣದೊಳಗ ನೀವ್ ಏನೇ ಮಾಡ್ಕೇರಿ, ಎಷ್ಟೇ ಲೂಟಿ ಮಾಡ್ರಿ, ಯಾರು ಕೂಡ ಇವತ್ತ ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ಇವತ್ತು ನಾವು ಬಿತ್ತಿ ಬೆಳೆದಿರ್ತಕ್ಕಂಥದ್ದು ಸುಮಾರು ಎಂಟು ತಿಂಗಳ ಬೆಳೆಯಾಗಿರ್ತಕ್ಕಂಥ ಮೆಣಸಿನಕಾಯಿ ನಾವು ಇವತ್ತು ನೀರು ಕೇಳಕತ್ತಾರ. ಎಂಡದ ಮಂತ್ರಿ ಯಾರು? ಆರ್ ಬಿ ತಿಮ್ಮಾಪುರ್. ಅಂದ್ರೆ ತಾನು ಎಷ್ಟೋ ಸಾವಿರ ಕೋಟಿ ಏನ ಆ, ಎಂಡ ಮಾರಾಟ ಮಾಡಿಸಿದ ಅಂತ ಹೇಳಿ ಸರ್ಕಾರಕ್ಕೆ ಶಬಾಷಿಗಿರಿ ತಗೊಳಣ. ಅದ್ರ ಜೊತೆಗೆ ಅದೇನೋ ಒಂದು ಬಾಟ್ಲಿಗೆ ನೂರ ಎಂಬತ್ತು ಎಮ್ ಎಲ್ ಎ ಇರ್ತದ, ಹೌದಿಲ್ರಿ? ನೂರ ಎಂಬತ್ತು ಎಮ್ ಎಲ್ ಎರಡು ಲೀಟರ್ ನೀರು ಮಾಡಿದಂತ ಅವನೇ. ಈ.